Hi, hello, welcome back to my another vlog. ಆ ಅಕ್ಷರದಿಂದ ಅಮ್ಮ ವರೆಗೂ ಸರಳ ಪದಗಳು ಮತ್ತು ಓದುವ ವಿಧಾನ. ಫ್ರೆಂಡ್ಸ್, ಅ ಆ. ಅವನು ಅರಸ, ಅದು ಆನೆ, ಅದು ಅರಸನ ಆನೆ. ಅ ಮತ್ತು ಆ ಅಕ್ಷರಕ್ಕೆ. ನೆಕ್ಸ್ಟು ಇ ಈ. ಇದು ಇಲಿ, ಈತ ಗಣಪ, ಇಲಿ ಗಣಪನ ವಾಹನ. ಸೊ ನೆಕ್ಸ್ಟು ಉ ಊ. ಇವಳು ಉಮಾ, ಇದು ಊಟದ ಸಮಯ, ಉಮಾ ಊಟ ಮಾಡಿದಳು. ಸೊ ನೆಕ್ಸ್ಟು ಋಷಿ, ಇವರು ಋಷಿಗಳು, ಋಷಿಗಳಿಗೆ ನಮಿಸೋಣ. ಸೊ ನೆಕ್ಸ್ಟು ಎ ಎ. ಎಡಗಡೆ ಎರಡು ಎಲೆ ಇದೆ, ಎದುರುಗಡೆ ಏಣಿ ಇದೆ, ಏಣಿ ಏರಿ ಎಲೆ ತೆಗೆದುಕೊಂಡು ಬಾ. ಸೊ ನೆಕ್ಸ್ಟು I. ಐದು ಬೆರಳುಗಳು, ಐದು ಬೆರಳಲ್ಲೂ ಉಂಗುರ. ಸೊ I ಅಕ್ಷರಕ್ಕೆ ಇದು. ಸೊ ನೆಕ್ಸ್ಟು ಒ ಓ. ಇದು ಒನಕೆ, ಇವಳು ಓಬವ್ವ, ಇವಳು ವೀರವನಿತೆ ಒನಕೆ ಓಬವ್ವ. ಸೊ ಒ ಓ ಆಯಿತು. ಸೊ ನೆಕ್ಸ್ಟ್ ಔ. ಇದು ಔಷಧ, ಇದು ಯಾರ ಔಷಧ? ಇದು ಅಜ್ಜನ ಔಷಧ, ಅಜ್ಜನಿಗೆ ಔಷಧ ಕೊಡು. ಸೊ ನೆಕ್ಸ್ಟ್ ಅಮ್ಮಹ. ಅಂಜನಾ ಬಾ ಅಂಗಡಿಗೆ ಹೋಗು, ಅಂಗಡಿಯಿಂದ ಅಂಜೂರ ಹಣ್ಣು ತಾ.
ಅಂಜೂರದ ಹಣ್ಣು ತಾ. ಸೊ ಫ್ರೆಂಡ್ಸ್, ನಾನೀಗ ಆ ಇಂದ ಅಮ್ಮಹವರೆಗೂ ತಿಳಿಸಿದ್ದೇನೆ.
like and share comment.
Like and share, comment and subscribe. Thank you for the watching. Thank you.